ಆಚಾರವೇ ಭಕ್ತರಿಗೆ ಅಲಂಕಾರವು, ಆಚಾರವೇ ಭಕ್ತರಿಗೆ ಸರ್ವ ಪೂಜ್ಯವು. ಇಂತಿ ಆಚಾರವುಳ್ಳವನೇ ಭಕ್ತನು, ಆಚಾರವುಳ್ಳವನೇ ಯುಕ್ತನು, ಆಚಾರವುಳ್ಳವನೇ ಮುಕ್ತನಯ್ಯ ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ. ಪ್ರಥಮದಲ್ಲಿ ಬಸವಾದಿ ಪ್ರಮಥರನ್ನ, ಸಿದ್ಧಗಂಗಾ ಗುರು ಪರಂಪರೆಯನ್ನ ಭಕ್ತಿಯಿಂದ ನೆನೆದು, ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ ಸರ್ವಾಂಗ ಲಿಂಗ ಚೇತನವನ್ನ ನೆನೆದು, ಪೂಜ್ಯ ಗುರುದೇವರ ಪಾದಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ತಾಯಿ ಶರಣೆ ಶ್ರೀಮತಿ ಸುಶೀಲಾ ಸದಾಶಿವಯ್ಯನವರೇ, ಎಲ್ಲ ತುಮಕೂರು ಶರಣ ಸಾಹಿತ್ಯ ಪರಿಷತ್ತಿನ ಸದಸ್ಯರೇ, ನಮ್ಮ ಶ್ರೀಮಠದ ಎಲ್ಲ ಸದ್ಭಕ್ತ ಶರಣ ಬಂಧುಗಳೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಕಳೆದ ಮೂರು ಗೋಷ್ಠಿಗಳಿಂದ ನಾವೆಲ್ಲ ಒಂದು ಅದ್ಭುತವಾಗಿರುವಂಥ ಚಿಂತನೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಯಾವ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಅಂದ್ರೆ ಆಚಾರ ವಿಚಾರಕ್ಕೆ, ಹೌದಲ್ವಾ? ಪ್ರಸ್ತುತ ಸಮಾಜದಲ್ಲಿ ಇವತ್ತು ಆಚಾರಕ್ಕೆ ಹೆಚ್ಚು ಮಹತ್ವವುಳ್ಳಂತಹದ್ದು. ಅಂತಹ ಹನ್ನೆರಡನೇ ಶತಮಾನದಲ್ಲಿ ಆಚಾರಕ್ಕೆ ಮಹತ್ವವನ್ನು ಕೊಟ್ಟಂತಹದ್ದು ಧರ್ಮ. ಅದು ವಿಶೇಷವಾಗಿ ಅದು ಪಂಚಾಚಾರ ಅಂತಕ್ಕಂಥ ಒಂದು ಸಂಹಿತೆಯನ್ನ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಮೂರು ಸಂಹಿತೆಗಳನ್ನ ನಾವು ತಿಳ್ಕೊಂಡಿದ್ದೀವಿ. ನಾವು ಮೊದಲನೇದು ಲಿಂಗಾಚಾರ, ಎರಡನೇದು ಸದಾಚಾರ, ಮೂರನೇದು ಶಿವಾಚಾರ, ಇವತ್ತು ನಾಲ್ಕನೇದು ಗಣಾಚಾರ ಅಂತಕ್ಕಂಥ. ಚನ್ನಬಸವಣ್ಣನವರು ಈ ಆಚಾರದ ವಿಚಾರವಾಗಿ ಅಮೂಲಾಗ್ರ ಚಿಂತನೆಯನ್ನ ಮಾಡಿ ಬಹಳ ಸರಳವಾಗಿ ನಮಗೆ ಈ ಆಚಾರದ ಬಗ್ಗೆ ವಿಶ್ಲೇಷಣಾತ್ಮಕ ವಿಷಯಗಳನ್ನು ನಮ್ಮ ಮುಂದೆ ಇಟ್ಟಿರುವಂತಹದ್ದು. ಒಂದೇ ಒಂದು ವಚನದಲ್ಲಿ ಸಂಪೂರ್ಣವಾಗಿ ಪಂಚ ಆಚಾರಗಳ ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಲಿಂಗಾಚಾರವನ್ನ ಅರ್ಥೈಸಿಕೊಳ್ಳುವಂತಹ ಬಗೆಯನ್ನ ಹೀಗೆ ಹೇಳ್ತಾರೆ: ಲಿಂಗವನ್ನಲ್ಲದೆ ಅನ್ಯವನ್ನ ಅರಿಯದಿಹುದೇ ಲಿಂಗಾಚಾರ ಅಂತಕ್ಕಂಥದ್ದು. ಇನ್ನ ಎರಡನೆಯದಾಗಿ ಸಜ್ಜನ ಕಾಯಕದಲ್ಲಿ ತಂದು ಗುರುಲಿಂಗ ಜಂಗಮಕ್ಕೆ ನೀಡಿ ಸತ್ಯ ಶುದ್ಧವಾಗಿರುವುದೇ ಸದಾಚಾರ ಎಂದಿದ್ದಾರೆ. ಮೂರನೇದಾಗಿ ಶಿವಭಕ್ತರಲ್ಲಿ ಕುಲಗೋತ್ರ ಜಾತಿ ವರ್ಣಾಶ್ರಮವನ್ನ ಅರಸದೆ ಅವರೊಕ್ಕುದಕ್ಕೊಂಬುದೇ ಶಿವಾಚಾರ ಎಂದು ಪಂಚಾಚಾರದಲ್ಲಿ ಮೂರು ಆಚಾರಗಳ ಬಗ್ಗೆ ಸವಿಸ್ತಾರವಾಗಿ ನಮಗೆ ಅರ್ಥೈಸಿಕೊಂಡಿದ್ದಾರೆ. ನಾವು ಕಳೆದ ಗೋಷ್ಠಿಗಳೆಲ್ಲ ಅವುಗಳ ಬಗ್ಗೆ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಈಗಾಗಲೇ ಮಾಡಿದ್ದೀವಿ. ನಾವು ಇವತ್ತಿನ ತಿಂಗಳ ಬೆಳಕಿನಲ್ಲಿ ಅದರ ಮುಂದುವರಿದ ಭಾಗವಾಗಿ ಪಂಚಾಚಾರದ ನಾಲ್ಕನೇ ಆಚಾರವಾಗಿರುವ ಈ ಗಣಾಚಾರದ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಅವಲೋಕಿಸಿಕೊಂಡು ಬರೋದು.
ಅದೇ ವಚನದಲ್ಲಿ ಬಸವಣ್ಣನವರು ಈ ಗಣಾಚಾರದ ಬಗ್ಗೆ ಈ ತರ ತಮ್ಮದೇ ಆಗಿರ್ತಕ್ಕಂಥ ನಿಲುವನ್ನು ಕೊಡ್ತಿದ್ದಾರೆ. ಶಿವಾಚಾರದ ನಿಂದೆಯ ಕೇಳದಿಹುದೇ ಗಣಾಚಾರ ಅಂತಕ್ಕಂಥ ಮಾತನ್ನ ಬಹಳ ಸರಳವಾಗಿ ಹೇಳ್ಬಿಟ್ಟಿದ್ದಾರೆ. ನೋಡಿ, ಈ ಶಿವಾಚಾರ ಅಂತಕ್ಕಂಥದ್ದು ನೈತಿಕ ಭದ್ರತೆಯನ್ನ, ಸ್ವಧರ್ಮ ನಿಷ್ಠೆಯನ್ನ ಬೋಧಿಸುವಂತಹ ಒಂದು ಆಚಾರ ಇದು. ಯಾವುದು? ಗಣಾಚಾರ ಅಂತಕ್ಕಂಥದ್ದು. ಮತ್ತೆ ಸ್ವಧರ್ಮ ನಿಷ್ಠೆಯೊಂದಿಗೆ ಪರಧರ್ಮ ಸಹಿಷ್ಣುತೆಯನ್ನು ಇರಬೇಕು ಅಂತಕ್ಕಂಥ ತಿಳಿಸಿಕೊಡುವಂತಹ ಒಂದು ಆಚಾರವಾಗಿದೆ ಇದು. ಆದರೆ ಪರಧರ್ಮ ಸಹಿಷ್ಣುತೆಯನ್ನು ಮಾತ್ರ ತೋರಿದರೆ ಸಾಲದು, ತನ್ನ ಧರ್ಮಗಳಲ್ಲಿ ದೃಢವಾದ ಅಭಿಮಾನವಿರಬೇಕು. ತನ್ನ ಧರ್ಮದ ಬಗೆಗೆ ನಿಂದೆ ಅಪವಾದಗಳು ಬಂದರೆ ಸಹಿಸಬಾರದು, ಅದನ್ನು ಶಾಂತ ರೀತಿಯಲ್ಲಿ ಪ್ರತಿಭಟಿಸಬೇಕು ಎಂದು ಚನ್ನಬಸವಣ್ಣನವರು ಶಿವಾಚಾರವ ನಿಂದೆಯ ಕೇಳದಿಹುದೇ ಗಣಾಚಾರ ಎಂದಿದ್ದಾರೆ. ವಿಶೇಷವಾಗಿ ಒಬ್ಬ ವ್ಯಕ್ತಿಯ ಮೇಲಾಗಲಿ ಸಮಾಜದ ಮೇಲಾಗಲಿ ಅನ್ಯಾಯ ಅತ್ಯಾಚಾರ ಮಾಡುವುದನ್ನು ತಡೆಯುವುದೇ ಈ ಗಣಾಚಾರದ ಮುಖ್ಯ ಉದ್ದೇಶವಾಗಿರುವಂಥದ್ದು ನಾವು ಕಾಣಬಹುದು. ಪಂಚಾಚಾರಗಳನ್ನ ಬಹಳ ತಾತ್ವಿಕವಾಗಿ, ಸೈದ್ಧಾಂತಿಕವಾಗಿ ಮತ್ತು ವೈಚಾರಿಕವಾಗಿ ಪ್ರತಿಪಾದಿಸಿದ ಕೀರ್ತಿ ಮೈಲಾರ ಬಸವಲಿಂಗ ಶರಣರಿಗೆ ತಲುಪುವಂತಹದ್ದು. ತನ್ನ ಸಂಪೂರ್ಣವಾಗಿ ಈ ಪಂಚಾಚಾರದ ವಿಚಾರವಾಗಿ ಷಟ್ಸ್ಥಲ ನಿರಾಭಾರಿ ವೀರಶೈವ ಸಿದ್ಧಾಂತ ಸಿದ್ಧಾಂತದಲ್ಲಿ ಗಣಾಚಾರವನ್ನ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಉಲ್ಲೇಖವನ್ನ ಮಾಡ್ತಾರೆ. ಅದರಲ್ಲಿ ಅನೇಕ ಅಂಶಗಳನ್ನ ನಾನು ಆಯ್ದು ನಿಮಗೆ ಸರಳವಾಗಿ ಅರ್ಥೈಸಿಕೊಳ್ಳುವಂಥ ಕೆಲಸವನ್ನ ಇಲ್ಲಿ ಮಾಡ್ತಾ ಇದ್ದೀನಿ ನಾನು. ಸಂಪೂರ್ಣವಾಗಿ ಪಂಚಾಚಾರದ ವಿಚಾರವಾಗಿ ಅನೇಕ ವಿಚಾರಗಳನ್ನ ತಿಳಿಸ್ತಾ ಇದ್ದಾರೆ ಅವರು. ಅದರಲ್ಲಿ ಕೆಲವು ಆಯ್ದ ಭಾಗಗಳನ್ನ ಮಾಡ್ತಾ ಇದೆ ಮಾತ್ರ ನಿಮಗೆ ತಿಳಿಸುವಂತ ಪ್ರಯತ್ನ ಇಲ್ಲಿ. ಮೊದಲನೇದು, ಯಾರಿಗೆ ಪಾಪ ಸೊಕ್ಕು ನೆತ್ತಿಗೇರಿದಂತಹ ಅಜ್ಞಾನಿ ಮಾನವರಿದಾರಲ್ಲ, ಆ ಅಜ್ಞಾನ ಮಾನವರು ಪಂಚಾಚಾರ, ಅಷ್ಟಾವರಣಗಳು ಮತ್ತು ಷಟ್ಸ್ಥಳಗಳ ಅರಿವು ಅವರಿಗೆ ಇರೋದಿಲ್ವಂತೆ. ಅವರು ಯಾರಿಗೆ ಪಾಪ ಮತ್ತು ಸೊಕ್ಕು ಅಂತಕ್ಕಂಥದ್ದು ನೆತ್ತಿಗೇರಿದಂತಹ ಅಜ್ಞಾನಿ ಮಾನವರಿಗೆ, ಅವರಿಗೆ ಪಂಚಾಚಾರದ ವಿಚಾರವಾಗಲಿ, ಷಟ್ಸ್ಥಳಗಳ ಬಗ್ಗೆ ಆಗಲಿ, ಅಷ್ಟಾವರಣಗಳ ಬಗ್ಗೆ ಅರಿವು ಇರೋದಿಲ್ವಂತೆ. ಅದಕ್ಕಾಗಿ ಅಂತಹವರು ಏನ್ ಮಾಡ್ತಾರೆ ಅಂತಂದ್ರೆ ಆಯಾ ತತ್ವಗಳನ್ನ ಕುರಿತು ಕೀಳಾಗಿ ಮಾತನಾಡ್ತಾ ಇರ್ತಾರಂತೆ ಅವರು. ಯಾಕಂದ್ರೆ ಅವರಿಗೆ ಅರಿವು ಇರೋದಿಲ್ಲ ಆ ವಿಚಾರಗಳಲ್ಲಿ. ಅವುಗಳನ್ನ ಕೀಳಾಗಿ ಮಾತನಾಡುವವರು, ಅವುಗಳನ್ನ ಹೀಯಾಳಿಸಿ ಮಾತನಾಡ್ತಾ ಇರ್ತಕ್ಕಂಥವ್ರು, ಅವುಗಳನ್ನ ನಾವು ಏನ್ ಮಾಡ್ಬೇಕು ಅಂದ್ರೆ ಅಲ್ಲಗೆಳೆದು ಅವುಗಳನ್ನು ತಿರಸ್ಕರಿಸಿ ಕೆಟ್ಟ ಕೆಟ್ಟ ಶಬ್ದಗಳಿಂದ ಯಾವಾಗಲೂ ದೂಷಣೆಯನ್ನ ಮಾಡುವವರಿಂದ ನಾವು ಆದಷ್ಟು ದೂರ ಇದ್ದು ಅವುಗಳಿಗೆ ಕಿವಿ ಕೊಡದೆ ಇರುವುದೇ ಗಣಾಚಾರ ಅಂತಕ್ಕಂಥ ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ನಾವು ಕಾಣ್ತೀವಿ. ಇನ್ನ ಎರಡನೇ ಪ್ರಮುಖವಾಗಿರುವಂತಹ ಅಂಶ, ನಾವು ಪ್ರಾರಂಭದಲ್ಲಿ ಲಿಂಗಾಚಾರದ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ. ನಾವು ಸದ್ಭಕ್ತನ ಮೊದಲನೇ ಆಚಾರವೇ ಲಿಂಗಾಚಾರ. ಅದು ಈ ಲಿಂಗ ನಮ್ಮ ಕರಸ್ಥಲಕ್ಕೆ ಹೇಗೆ ಬರುತ್ತೆ ಅಂತಕ್ಕಂಥದ್ದನ್ನ ನಾವು ಈಗಾಗಲೇ ಅಷ್ಟಾವರಣದಲ್ಲಿ ಎರಡನೇ ಆವರಣವಾಗಿರ್ತಕ್ಕಂಥ ಲಿಂಗ ಲಿಂಗದ ಬಗ್ಗೆ ಸಾಕಷ್ಟು ಮಹತ್ವದ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ. ಅದರ ಕೆಲವು ಅಂಶಗಳನ್ನ ನಾನು ಇಲ್ಲಿ ಉಲ್ಲೇಖ ಮಾಡ್ತಾ ಇದ್ದೀನಿ. ಮಹಾಗುರುವು ತನ್ನ ಕೃಪೆ ಎಂಬ ಕಡೆಗಣ್ಣಿನ ದೃಷ್ಟಿಯ ಸೂಸಿ ಶಿಷ್ಯನ ಮಸ್ತಕದ ಮೇಲೆ ತನ್ನ ವರಹಸ್ತವನ್ನಿರಿಸಿ ಪಶ್ಚಿಮ ಶಿಖಾಚಕ್ರದ ಮಧ್ಯದ ನಿಜ ಚೈತನ್ಯವನ್ನ ತನ್ನ ಯೋಗಶಕ್ತಿಯಿಂದ ಶಿಷ್ಯನ ಕರಸ್ಥಲಕ್ಕೆ ಇಷ್ಟಲಿಂಗದ ರೂಪದಲ್ಲಿ ಕೊಡುತ್ತಾನೆ. ಇದೆಲ್ಲ ಗೊತ್ತಿರುವಂತ ವಿಚಾರ ಇದು. ಶಿಷ್ಯನ ಮಾಂಸಪಿಂಡವನ್ನ ಕಳೆದು ಮಂತ್ರಪಿಂಡವನ್ನಾಗಿಸುವಂತಹ ಪಾತ್ರದಲ್ಲಿ ಗುರುವಿನ ಪಾತ್ರ ಮಹತ್ವದ್ದಾಗಿರುವಂತಹದ್ದು. ಇಂತಹ ಸದ್ಗುರುನಾಥನನ್ನು ಕಂಡು ಅರಿಯದೆ ಈ ಮರ್ತ್ಯಲೋಕದ ಮಾನವರು ಆ ಗುರುವನ್ನು ಸಾಮಾನ್ಯ ಮಾನವನೆಂದು ಒದರಿ ಬೊಗಳುತ್ತಾರಲ್ಲ, ಆ ಬೊಗಳುವಂತಹ ಮಾನವರನ್ನ ವಿರೋಧಿಸಿ ಅದನ್ನ ಪ್ರತಿಭಟಿಸಿ ಅಂತಹವರ ಅಪಶಬ್ದಗಳನ್ನ ಆಲಿಸದೆ ದೂರ ಹೋಗುವುದೇ ಗಣಾಚಾರ ಎಂದಿದ್ದಾರೆ. ಅಂದ್ರೆ ಗುರುನಿಂದನೆಯನ್ನ ನಾವು ಯಾವತ್ತೂ ಕೇಳಬಾರ್ದಂತೆ. ನಾವು ಅದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಎರಡನೇ ಅಂಶದಲ್ಲಿ. ಇದು ಗಣಾಚಾರ ಅಂತಕ್ಕಂಥದ್ದು. ಇನ್ನ ಮೂರನೇ ಅಂಶ ಯಾವುದು ಅಂದ್ರೆ, ಗುರುವಿನಿಂದ ಲಭಿಸಿದ ಲಿಂಗವನ್ನ ದೇಹದ ಮೇಲೆ ಧರಿಸಿಕೊಂಡು ಜ್ಞಾನೇಂದ್ರಿಯಗಳಲ್ಲಿ ಆ ಲಿಂಗವು ತುಂಬಿಕೊಂಡು ಅಂಗವು ಲಿಂಗವೆನಿಸುವುದು. ನಾವು ಕಳೆದ ಗೋಷ್ಠಿಗಳಲ್ಲೆಲ್ಲ ಷಡ್ಲಿಂಗಗಳ ಬಗ್ಗೆ ನಾವು ಹೇಳಿದೀವಿ ಅಲ್ವಾ? ಒಂದೊಂದು ಇಂದ್ರಿಯಗಳಲ್ಲೂ ಸಹ ಒಂದೊಂದು ಲಿಂಗವು ಸ್ಥಾಪಿತವಾಗಿರುತ್ತೆ. ಆವಾಗಲೂ ನಾವೇನ್ ಮಾಡಬೇಕು ಅಂದ್ರೆ ಪ್ರತಿಯೊಂದು ನಾವು ಆ ಲಿಂಗಮುಖವಾಗಿ ತೆಗೆದುಕೊಳ್ಳಬೇಕು ಅಂತಕ್ಕಂಥದ್ದನ್ನ ಬಹಳ ಸವಿಸ್ತಾರವಾಗಿ ಹಿಂದಿನ ಗೋಷ್ಠಿಗಳಲ್ಲೆಲ್ಲ ಈ ವಿಚಾರವನ್ನ ಪ್ರಸ್ತಾಪಿಸಲಾಗಿತ್ತು. ಹಾಗಾಗಿ ಈ ಅಂಗವು ಇಂದ್ರಿಯಗಳಲ್ಲಿ ಲಿಂಗವನ್ನ ಸ್ಥಾಪಿಸುವುದರ ಮೂಲಕ ಅಂಗವು ಲಿಂಗವೆನಿಸುತ್ತದೆ. ಆದರೆ ಮಂಗ ಸ್ವಭಾವದ ದುರ್ಜನರು ಅಂತಹ ಮಹಾಲಿಂಗವನ್ನು ಕಲ್ಲು ಎಂದು ಕಲ್ಪಿಸಿ ನಿಂದನೆಯ ಶ ಕೆಟ್ಟ ಶಬ್ದಗಳನ್ನು ಹಬ್ಬಿಸುವುದನ್ನು ತಡೆಯಬೇಕು. ಜೊತೆಗೆ ಸದಾಕಾಲ ನಿಷ್ಠೆಯಿಂದ ಲಿಂಗದ ಮಹತ್ವವನ್ನು ಅರಿತು ನಡೆಯುವುದೇ ಗಣಾಚಾರ ಎಂದಿದ್ದಾರೆ. ಲಿಂಗದ ವಿಷಯವಾಗಿ ಅಪಭ್ರಂಶ ಭಾಷೆಗಳು ಏನಾದರೂ ನಮ್ಮ ಕಿವಿಗೆ ಬಿದ್ದಾಗ ಅದನ್ನು ನಾವು ವಿರೋಧಿಸಬೇಕಂತೆ. ವಿರೋಧಿಸುವುದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಆ ವಾತಾವರಣದಿಂದ ನಾವು ದೂರ ಸರಿಬೇಕಂತೆ. ಇದು ಮೂರನೇ ಅಂಶ. ಇನ್ನು ನಾಲ್ಕನೇ ಅಂಶ ಯಾವುದು ಅಂದ್ರೆ, ಲಿಂಗವು ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗವಾಗಿ ಮೂರು ತೆರನಾಗುತ್ತೆ ಅಂತಕ್ಕಂಥದ್ದು ನಮಗೆ ವಿಚಾರ ಗೊತ್ತಿದೆ. ಇದು ಅದೇ ತರ ಜಂಗಮನು ಸ್ವಯಜಂಗಮ ಮತ್ತೆ ಚರಜಂಗಮ ಪರಜಂಗಮನೆಂದು ತನ್ನ ಕಾರ್ಯಭೇದದಿಂದ ಮೂರು ತೆರನಾಗ್ತಕ್ಕಂಥದ್ದು ವಿಚಾರ ನಮಗೆ ಗೊತ್ತಿದೆ, ಹೌದಲ್ವಾ? ಇಂತಹ ಜಂಗಮನ ಇಂಗಿತವನ್ನ ಅವರ ಮಹತ್ವವನ್ನ ಅರಿಯದೆ ಅಲ್ಲಗೆಳೆದು ನಿಂದಿಸುವ ಅವಿವೇಕಿಗಳ ಅಪಶಬ್ದವನ್ನು ಕೇಳದೆ ಪ್ರತಿಭಟಿಸುವುದು ಗಣಾಚಾರವೆನಿಸುತ್ತದೆ. ಜಂಗಮರ ನಿಂದನೆಯನ್ನು ಸಹ ನಾವು ಕೇಳಬಾರ್ದಂತೆ, ಅದು ಗಣಾಚಾರ. ಇನ್ನ ಐದನೇದಾಗಿ ಬಹಳ ಪ್ರಮುಖವಾಗಿರುವಂತಹದ್ದು ಜಂಗಮನು ತ್ರಿವಿಧ ಸ್ವರೂಪವಾದಂತೆ. ಈಗಾಗಲೇ ಹೇಳಿತ್ತು, ಸ್ವಯಜಂಗಮ, ಪರಜಂಗಮ ಮತ್ತೆ ಚರಜಂಗಮ ಅಂತಕ್ಕಂಥದ್ದು. ಈ ತರ ಮೂರು ತೆರನಾಗುವಂತೆ ಪ್ರಸಾದವೂ ಸಹ ಮೂರು ತೆರನಾಗುತ್ತದೆ. ಆ ಮೂರು ತರ ಯಾವುದು ಅಂತಂದ್ರೆ ಶುದ್ಧ ಪ್ರಸಾದ, ಸಿದ್ಧ ಪ್ರಸಾದ, ಪ್ರಸಿದ್ಧ ಪ್ರಸಾದ ಅಂತಕ್ಕಂಥದ್ದು. ಅಷ್ಟಾವರಣಗಳಲ್ಲಿ ಇದೆಲ್ಲ ವಿಚಾರಗಳನ್ನ ನಾವು ಈಗಾಗಲೇ ಗ್ರಹಿಸಿದ್ವಿ ನಾವು. ಈ ತರ ಪ್ರಸಾದ ತ್ರೈವಿಧವೆನಿಸುತ್ತದೆ. ಗುರುಲಿಂಗ ಜಂಗಮದ ಮುಖದಿಂದ ಬಂದ ಪ್ರಸಾದವನ್ನ ಎಂಜರೆಂದು ನಿಂದಿಸುವ ಮಾನವರಿಗೆ ಶರಣನು ಪದಾರ್ಥ ಭಾವವನ್ನ ಕಳೆದು ಪ್ರಸಾದ ಭಾವವೆಂದು ಮೂಡಿಸುವುದೇ ಗಣಾಚಾರ ಎಂದಿದ್ದಾರೆ. ಪ್ರಸಾದ ಆದ್ಮೇಲೆ ನಿಮ್ಮ ತಟ್ಟೆಯ ಸುತ್ತ ಅಥವಾ ಎಲೆಯ ಸುತ್ತ ಬಿದ್ದಂತಹ ಆ ಕಣಗಳಿದೆಯಲ್ಲ, ಅದನ್ನು ನಾವು ಯಾವತ್ತೂ ಎಂಜಲು ಅಂತ ಕರಿಬಾರ್ದಂತೆ. ಅದು ಸದಾಕಾಲ ನಮ್ಮ ಮನಸ್ಸಿನಲ್ಲಿ ಏನಾಗಿರ್ಬೇಕು ಅಂತಂದ್ರೆ ಅದು ಪ್ರಸಾದ ಅಂತಕ್ಕಂಥ ಭಾವದಿಂದ ಕೂಡಿರಬೇಕು. ಅದಕ್ಕೆ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು ಒಂದು ಸಂದೇಶವನ್ನ ನೀಡ್ತಾ ಇದ್ರು. ಅಂದ್ರೆ ಏನ್ ಸಂದೇಶ ಅದು? ಒಂದು ತುತ್ತು ಅನ್ನದ ಹಿಂದೆಯೂ ಸಹ ಸಾವಿರಾರು ಜನರ ಶ್ರಮ ಇದೆ ಅಂತ. ಅದು ಗಣಾಚಾರ. ಅದನ್ನು ಸಹ ನಮ್ಮ ಪರಮ ಪೂಜ್ಯರು ಗಣಾಚಾರಿಗಳಾಗಿದ್ದರು. ಎಷ್ಟೋ ವಿಚಾರದಲ್ಲಿ ಅವರು ಗಣಾಚಾರಿಗಳಾಗಿದ್ರು ಅಂತಕ್ಕಂಥದ್ದು ಸಾಕಷ್ಟು ಸಮಯದ ಅಭಾವದಿಂದ ಅವೆಲ್ಲ ತಿಳಿಸ್ಕೊಡಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಂತಹ ಪ್ರಸಾದದ ವ್ಯವಸ್ಥೆಯಲ್ಲೂ ಸಹ ನಮ್ಮ ಭಾವನೆ ಅದೇ ರೀತಿಯಾಗಿರ್ಬೇಕು. ಒಂದು ಅಗಳನ್ನು ಸಹ ನಾವು ಹೊರಗಡೆ ಚೆಲ್ಲಬಾರದು. ಅದು ಪ್ರಸಾದ ಭಾವ ಅಂತಕ್ಕಂಥ ಭಾವನೆಯಿಂದ ನಾವು ಅದನ್ನ ಸ್ವೀಕರಿಸಬೇಕು. ಅದು ಗಣಾಚಾರ ಅಂತಕ್ಕಂಥ ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತಾರೆ. ಇದನ್ನೇ ಅಕ್ಕ ಮಹಾದೇವಿಯವರು ಬಹಳ ಸಂಕ್ಷಿಪ್ತವಾಗಿ ತಮ್ಮ ವಚನಗಳಲ್ಲಿ ಹೇಳ್ತಾರೆ. ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ಭಸ್ಮ ರುದ್ರಾಕ್ಷಿ ಮಂತ್ರಗಳೆಂಬ ಅಷ್ಟಾವರಣಗಳು ತನ್ನ ಪ್ರಣವ ಸ್ವರೂಪವಾಗಿ ಅವುಗಳ ನಿಂದನೆಯನ್ನು ಕೇಳಿ ಸೈರಿಸದೆ ಶಿಕ್ಷಿಸುವೆನೆಂಬ ನಿಷ್ಠೆಗೊಂಡುದೇ ಗಣಾಚಾರ ನೋಡಯ್ಯ ಎಂದಿದ್ದಾರೆ. ಇನ್ನ ಮುಂದುವರೆದು ಅಂಬಿಗರ ಚೌಡಯ್ಯ ಅವರು ಸಹ ತಮ್ಮ ವಚನದಲ್ಲಿ ಗಣಾಚಾರದ ಬಗ್ಗೆ ಹೇಳ್ತಾರೆ. ಸದ್ಭಕ್ತಿ ಸಮ್ಯಕ್ ಜ್ಞಾನ ಷಟ್ಸ್ಥಲ ಮಾರ್ಗವ ಹಿಡಿದು ನಿಜಾಚರಣೆಯಲ್ಲಿ ಆಚರಿಸುವವರೇ ಶಿವಭಕ್ತರು. ಇಂತಹ ಶಿವಭಕ್ತರಿಗೆ ಯಾರಾದರೂ ಅನ್ಯಾಯ ಮಾಡಿದರೆ ತಾನು ಸಹಿಸುವುದಿಲ್ಲ ಎಂದಿದ್ದಾರೆ. ಇದು ನಿಜವಾದಂತಹ ಗಣಾಚಾರ. ಈಗಾಗಲೇ ಅಜ್ಞಾತ ಶರಣೆಯರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿರುವಂತಹ ಒಬ್ಬ ಅಜ್ಞಾತ ಶರಣೆ ಯಾರು ಅಂದ್ರೆ ಪುಣ್ಯಶ್ರೀ ಶ್ರೀ ರೇಖಮ್ಮ ಅಂತಕ್ಕಂಥವ್ರು. ಆ ಪುಣ್ಯಶ್ರೀ ರೇಖಮ್ಮ ಅಂತಕ್ಕಂಥವ್ರು ತಮ್ಮ ಗಣಾಚಾರದ ಬಗ್ಗೆ ಎಂತಹ ಮಾತುಗಳನ್ನು ಹೇಳಿದ್ದಾರೆ ಅಂದ್ರೆ, ನಾವು ಒಂದ್ಸತಿ ಆ ವಚನವನ್ನ ಓದಬೇಕು. ನಾವು ಲಿಂಗ ಬಾಹ್ಯದ ಲಿಂಗ ಬಾಹ್ಯನ ಆಚಾರ ಭ್ರಷ್ಟನ, ವ್ರತ ತಪ್ಪುವನ, ಗುರುಲಿಂಗ ಜಂಗಮವ ಕೊಂದವನ, ಪಾದೋದಕ ಪ್ರಸಾದ ದೂಷಕನ, ವಿಭೂತಿ ರುದ್ರಾಕ್ಷಿ ನಿಂದಕನ, ಅವನನ್ನ ಕಂಡಡೆ ಏನ್ ಮಾಡ್ಬೇಕು ಅಂದ್ರೆ ಶಕ್ತಿಯುಳ್ಳಡೆ ಸಂಹಾರ ಮಾಡುವುದು. ಏನು ಶರಣರು ಈ ತರ ಹೇಳ್ಬಿಟ್ಟಿದಾರಲ್ಲ, ದಯವೇ ಧರ್ಮದ ಮೂಲವಯ್ಯ ಅಂತ ಇನ್ನೊಂದ್ ಕಡೆ ಹೇಳ್ತಾ ಇದ್ದಾರೆ. ಸಂಹಾರ ಮಾಡುವುದು ಅಂತಂದ್ರೆ ಅವನ ಮನಸ್ಥಿತಿಯನ್ನ ಬದಲಾಯಿಸುವುದು ಅಂತ ಅರ್ಥ. ಇಲ್ಲಿ ನಾವು ಶರಣರು ಯಾವಾಗಲೂ ಅಷ್ಟೇ ಸಮಾಜಮುಖಿಯಾಗಿರ್ತಕ್ಕಂಥವ್ರು, ಸಮಾಜ ಸುಸ್ಥಿತಿಯಲ್ಲಿ ಇರಬೇಕು ಅಂತಕ್ಕಂಥ ಆಚರಣೆಯಲ್ಲಿ ಇದ್ದಂಥವ್ರು. ಹಾಗಾಗಿ ದಯವೇ ಧರ್ಮದ ಮೂಲಯ ಅಂತಕ್ಕಂಥವ್ರು, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲ ಎಲ್ಲರಲ್ಲಿ ಅಂತಕ್ಕಂಥ ಮನೋಧರ್ಮವನ್ನ ಉಳ್ಳಂಥವ್ರು ಶರಣರು. ಇದರ ಭಾವಾರ್ಥ ಈಗಿರ್ತಕ್ಕಂಥದ್ದು ನಾವು ಗ್ರಹಿಸಬೇಕಾಗಿರ್ತಕ್ಕಂಥದ್ದು. ಮುಂದೆ ಹೇಳ್ತಾರೆ, ಶಕ್ತಿ ಇಲ್ಲದ ಇಲ್ಲ ಶಕ್ತಿ ಇದ್ದಡೆ ಅವರನ್ನ ಸಂಹಾರ ಮಾಡುವುದು, ಶಕ್ತಿ ಇಲ್ಲದಿದ್ದಡೆ ಕಣ್ಣು ಕರ್ಣವ ಮುಚ್ಚಿಕೊಂಡು ಶಿವಮಂತ್ರವ ಜಪಿಸುವುದು. ಏನಾದ್ರೂ ಇವತ್ತು ಹಳ್ಳಿಗಳ ಕೆಲ ಕೆಲ ಹಳ್ಳಿ ರೈತಾಪಿ ವರ್ಗದವರು ಕೆಲವು ಸತಿ ನಾವು ಗಮನಿಸ್ಬೇಕು, ಏನಾದ್ರೂ ಈ ಶಿವನಿಂದನೆ ಏನು ಬಂದಾಗ ಶಿವ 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 ಅನ್ನೋರು, ಅದು ಗಣಾಚಾರ ಅಂತಕ್ಕಂಥದ್ದು. ನಾವು ಆಗ ಶಿವನನ್ನ ಸ್ಮರಣೆ ಮಾಡ್ಬೇಕಂತೆ ಆ ಸಂದರ್ಭದಲ್ಲಿ. ಅದೂ ಆಗದಿದ್ದಡೆ ಆ ಸ್ಥಳವ ಬಿಡುವುದು ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಬಿಟ್ಟು ಹೋಗ್ಬಿಡ್ಬೇಕು. ಪ್ರತಿಭಟನೆ ಮಾಡಕ್ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಆ ಸ್ಥಳವನ್ನ ಬಿಟ್ಟು ಹೊರಟೋಗ್ಬಿಡ್ಬೇಕಂತೆ. ಅಲ್ಲದಿದ್ದಡೆ ಈ ಮೂರು ಕೆಲಸ ಮಾಡ್ಲಿಲ್ಲ ಅಂದ್ರೆ ಕುಂಬಿ ಪಾತಕ ನಾಯಕ ನರಕದಲ್ಲಿಕ್ಕುವ ಶ್ರೀ ಗುರು ಸಿದ್ದೇಶ್ವರ ಅಂತಕ್ಕಂಥ ಮಾತನ್ನ ಒಬ್ಬ ಅಜ್ಞಾತ ಶರಣೆ ರೇಖಮ್ಮ ತಮ್ಮ ಗಣಾಚಾರದ ವಿಚಾರವಾಗಿ ಈ ರೀತಿಯಾಗಿರ್ತಕ್ಕಂಥ ಅಭಿಪ್ರಾಯನ ಹೊಂದಿರತಕ್ಕಂಥವ್ರು. ಮತ್ತೆ ಅನೇಕ ಶರಣರನ್ನು ನಾವು ಕಾಣ್ಬೋದು. ಅದರಲ್ಲಿ ಗಣಾಚಾರಿ, ವೀರ ಗಣಾಚಾರಿ ಅಂದ್ರೆ ನಮ್ಗೆ ಇಬ್ರು ನೆನಪು ಬರ್ತಾರೆ. ಯಾರು ಅಂತಂದ್ರೆ ಆ ವಿಶೇಷವಾಗಿ ಮಡಿವಾಳ ಮಾಚಿದೇವರು ಮತ್ತೆ ಹಡಪದ ಅಪ್ಪಣ್ಣನವರು. ಇವರಿಬ್ರು ವೀರ ಗಣಾಚಾರಿಗಳು ಅಂತಕ್ಕಂಥ ಸಾಕಷ್ಟು ದೃಷ್ಟಾಂತಗಳಿದಾವೆ. ಕೆಲವು ಸತಿ ಅವರು ಗಂಟೆ ಬಾರಿಸ್ಕೊಂಡು ಏನ್ ಮಾಡ್ತಾ ಇರ್ತಾರೆ, ಮಡಿಯನ್ನ ತೆಗೆದುಕೊಂಡು ಹೋಗುವಂತ ಸಂದರ್ಭದಲ್ಲಿ ರಾಜ ಏನ್ ಮಾಡ್ತಾರೆ, ಬಿಜ್ಜಳದ ರಾಜ ತನ್ನ ಬಟ್ಟೆಯನ್ನ ಸ್ವಚ್ಛ ಮಾಡ್ಕೊಡುವುದಕ್ಕೆ ಆ ತನ್ನ ಸೇವಕನನ್ನ ಕರೆಸ್ತಾರೆ. ಹೇಳಿ ಕೇಳಿ ಬಿಜ್ಜಳ ರಾಜ ಭವಿ ಅಂತಕ್ಕಂಥ ಭಾವನೆ ಮಡಿವಾಳ ಮಾಚಯ್ಯನವರಲ್ಲಿ ಇರ್ತಾರೆ. ಅದನ್ನ ವಿರೋಧಿಸ್ತಾರೆ ಅವರು. ಇಲ್ಲ, ನಾನ್ ಯಾವುದೇ ಕಾರಣಕ್ಕೂ ಶಿವಭಕ್ತರಲ್ಲದವರನ್ನ ಅವರ ಆ ಬಟ್ಟೆಗಳಿಗೆ ನಾನು ಮಡಿವಂತಿಕೆಯನ್ನ ಮಾಡಿಕೊಡೋದಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಅವರು ಗಣಾಚಾರಿಗಳಾಗಿದ್ರು. ಇನ್ನೂ ಅನೇಕ ದೃಷ್ಟಾಂತಗಳನ್ನ ನಾವು ಕಾಣಬಹುದು. ಹಡಪದ ಅಪ್ಪಣ್ಣನವರು ಸಹ ಗಣಾಚಾರಿಗಳು, ವೀರ ಗಣಾಚಾರಿಗಳಾಗಿದ್ದರು. ಬಹುಶಃ ಇವರೆಲ್ಲ ವೀರ ಗಣಾಚಾರಿಗಳಾಗಿರ್ಲಿಲ್ಲ ಅಂದ್ರೆ ನಾವು ಇವತ್ತು ವಚನಗಳನ್ನ ನಾವು ನೋಡಕ್ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಇವತ್ತು ಅಂದಿನ ಸಂದರ್ಭದಲ್ಲಿ ಕಲ್ಯಾಣ ಕ್ರಾಂತಿಯಾದಂಥ ಸಂದರ್ಭದಲ್ಲಿ ಅವತ್ತಿನ ಮನಸ್ಥಿತಿ, ಅವತ್ತಿನ ಪರಿಸ್ಥಿತಿಯನ್ನ ನಾವು ನೋಡಬೇಕು. ಏಕೆಂದ್ರೆ ಇಡೀ ಕಲ್ಯಾಣದ ಕೋಲಾಹಲ ಆಗಿರುತ್ತೆ, ಅನೇಕ ಸೈನಿಕರು ಶಿವಶರಣರನ್ನ ಹರಣ ಮಾಡುವಂತ ಕೆಲಸ ನಡೀತಾ ಇರುತ್ತೆ ಅಂತ ಸಂದರ್ಭದಲ್ಲಿ. ಆ ಆ ಆ ಸಂದರ್ಭದಲ್ಲಿ ಇವರೆಲ್ಲರೂ ಒಟ್ಟಿಗೆ ಸೇರಿ ಏನ್ ಮಾಡ್ತಾರೆ ಅಂದ್ರೆ ವಚನ ಸಾಹಿತ್ಯವನ್ನ ರಕ್ಷಣೆ ಮಾಡುವಂತಹ ಕಂಕಣವನ್ನ ಕೈಗೊಳ್ತಾರೆ. ಆದರೂ ಅದು ಗಣಾಚಾರದಿಂದ ಆಗಿದ್ದಂಥದ್ದು ಅಂತ ಮಾತ್ರ ನಾವು ಮರಿಬಾರದು. ಇದಿಷ್ಟು ಸಹ ನಾವು ಬಹಿರಂಗದ ಗಣಾಚಾರವನ್ನ ನಾವು ನೋಡ್ಬೋದು. ಇನ್ನು ಅಂತರಂಗದ ಗಣಾಚಾರ, ಅಂತರಂಗದ ಗಣಾಚಾರ ಯಾವುದು ಅಂತಕ್ಕಂಥದ್ದು ಏನು? ಅಂತರಂಗದ ಗಣಾಚಾರ ಅಂತಕ್ಕಂಥದ್ದು ನೋಡಿ, ಈ ದೇಹ ಅಂದ್ರೆ ಇಲ್ಲಿ ಪಂಚೇಂದ್ರಿಯಗಳಿದಾವೆ. ಆ ಪಂಚೇಂದ್ರಿಯಗಳಿಗೆ ತನ್ನದೇ ಆದಂತಹ ವಿಷಯಾಸಕ್ತಿಗಳಿದ್ದಾವೆ, ಹೌದಲ್ವಾ? ಈ ವಿಷಯಾಸಕ್ತಿಗಳನ್ನ ಪ್ರತಿಭಟಿಸುವುದು ಅಂತರಂಗದ ಗಣಾಚಾರ ಅಂತೆ. ನೋಡಿ, ಬಹಿರಂಗದ ಗಣಾಚಾರ ಅಂದ್ರೆ ಶಿವನಿಂದನೆಯನ್ನ ಕೇಳದಿರುವುದು, ಅದನ್ನ ಪ್ರತಿಭಟಿಸುವುದು ಒಂದು ತೆರನಾದ್ರೆ, ತನ್ನ ಅಂತರಂಗದಲ್ಲಿ ನಡೆಯುವಂತಹ ಕೆಲವು ಆ ಶಿವ ಶಿವಧರ್ಮದ ವಿರುದ್ಧವಾಗಿರುವಂತಹ ವಿಚಾರಗಳನ್ನ, ಆ ವಿಷಯಾಸಕ್ತಿಗಳನ್ನ ನೋಡಬಾರದನ್ನ ನೋಡೋದು, ಕೇಳಬಾರದನ್ನ ಕೇಳೋದು, ನೋಡಬಾರದನ್ನ ನೋಡೋದು, ಇಂತಹ ವಿಷಯಾಸಕ್ತಿಗಳನ್ನ ವಿರೋಧ ಮಾಡುವುದು ಸಹ ಒಂದು ಗಣಾಚಾರ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಒಂದು ವೇಳೆ ಗಣಾಚಾರವು ತಾನು ತಪ್ಪು ಮಾಡಿದರೆ ತನ್ನಷ್ಟಕ್ಕೆ ತಾನೇ ತಾನೇ ಹಾಕಿಕೊಳ್ಳಬಹುದಾದ ಒಂದು ನಿರ್ಬಂಧವಾಗಿದೆ. ಏನಾದ್ರೂ ತಪ್ಪು ಮಾಡಿದೀವಿ ಅಂದ್ರೆ ನಾವೇ ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ನಿರ್ ನಿರ್ಬಂಧ ಹಾಕೊಂತೀವಿ. ಅದು ಹೇಗೆ ಅಂದ್ರೆ ಗಣಾಚಾರದಿಂದ ತನ್ನನ್ನು ತಾನೇ ಶಿಕ್ಷೆಗೆ ಒಳಪಡಿಸಿಕೊಳ್ಳುವಂತಹ ಒಂದು ವಿಧಾನವಾಗಿದೆ. ಇದರಿಂದ ಶಿವಭಕ್ತರು ಮೆಚ್ಚುವ ಸನ್ನಡತೆ ಉಂಟಾಗುತ್ತೆ ನಮ್ಮಲ್ಲಿ, ಸತ್ಕ್ರಿಯೆಗಳು ಒಳಪಡುತ್ತವೆ, ಆತನಿಗೆ ಭೌತಿಕ ಸಂಪತ್ತು ವ್ಯಾಮೋಹ ಅಳಿಯುವಂಥದ್ದನ್ನು ನಾವು ಕಾಣ್ತೀವಿ, ಕೋಪ ತಾಪತ್ರಯಗಳು ಅಡಗಿ ಹೋಗುತ್ತವೆ. ಅದಕ್ಕೆ ಪ್ರಭುಗಳು ಯಾವಾಗಲೂ ಒಂದು ಮಾತನ್ನ ಹೇಳ್ತಾ ಇದ್ರು, ಆವಾಗಲೂ ಜಾಗರವಿದ್ದು ಸಸಿಯ ಸಲಹು. ಎಂಥ ಸಸಿ ಸಲಬೇಕು? ಭಗವಂತನಿಂದ ಪ್ರೇರಣೆಯನ್ನ ಪಡ್ಕೊಂಡಂತ ಈ ಪ್ರಸಾದ ಕಾಯವನ್ನ ಸದಾಕಾಲ ಜಾಗರವಿದ್ದು ಸಲಹಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರು. ಇಂತಹ ಈ ಸಸಿಯನ್ನ ಸಲಹಬೇಕಾದ್ರೆ ನಾವು ಇಲ್ಲಿ ಪ್ರಮುಖವಾಗಿ ಒಂದು ಅಂಶವನ್ನ ನಾವು ಗಮನಿಸಬೇಕು. ಏನು ಅಂತಂದ್ರೆ, ಶರಣರು ಆಚಾರಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟವರು ಅಂತ ತಾಯಿ ಈಗಾಗಲೇ ಸಾಕಷ್ಟು ವಿಚಾರಗಳನ್ನ ನಮ್ಮ ಮುಂದೆ ವ್ಯಕ್ತಪಡಿಸಿದ್ದಾರೆ. ಆಚಾರ ಮತ್ತೆ ವಿಚಾರಕ್ಕೆ. ಈ ಆಚಾರಗಳನ್ನ ಶರಣ ಧರ್ಮದಲ್ಲಿ ಶೀಲಗಳು ಅಂತ ಕರೆದ್ರು. ಒಟ್ಟು ಅರವತ್ನಾಲ್ಕು ಶೀಲಗಳನ್ನ ನಾವು ಕಾಣಬಹುದಂತೆ. ಅರವತ್ನಾಲ್ಕು ಶೀಲಗಳನ್ನ ಇಲ್ಲಿ ಹೇಳಕ್ ಸಾಧ್ಯ ಇಲ್ಲ ಸಮಯದ ಅಭಾವದಿಂದ. ಕೆಲವು ಆಯ್ದ ಶೀಲಗಳ ಬಗ್ಗೆ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಅದರಲ್ಲಿ ಪ್ರಮುಖವಾಗಿರುವಂತಹದ್ದು ಸತ್ಯವನ್ನ ನುಡಿಯುವುದು, ಮತ್ತೆ ಎರಡನೇದು ಪ್ರಿಯವಾದ ನುಡಿಗಳನ್ನ ಆಡುವುದು, ಮೂರನೇದು ಸತ್ಕೃತಿಗಳನ್ನ ಅಧ್ಯಯನ ಮಾಡುವುದು, ನಾಲ್ಕನೇದು ಗುರು ಹಿರಿಯರು ಲಿಂಗ ಜಂಗಮದ ಸ್ತುತಿಯನ್ನ ಕೇಳದಿರುವುದು, ಮತ್ತೆ ಮಾನವರ ಸ್ತುತಿಯನ್ನ ಮಾಡದಿರುವುದು, ಆತ್ಮ ಪ್ರಶಂಸೆಯನ್ನ ಮಾಡಿಕೊಳ್ಳದಿರುವುದು, ಅನ್ಯರನ್ನು ಹೀಯಾಳಿಸದಿರುವುದು, ಮತ್ತೆ ಗುರುಲಿಂಗ ಜಂಗಮರನ್ನ ಭಕ್ತಿ ಗೌರವಗಳಿಂದ ಕಾಣಬೇಕಾಗುವಂತಹದ್ದು, ಪೂಜೆಗೆ ಅಗತ್ಯವಾದ ವಸ್ತುಗಳನ್ನ ಸಂಗ್ರಹಿಸುವುದು, ರುದ್ರಾಕ್ಷಿ ಮಾಲೆಯನ್ನ ಹಿಡಿದು ಶಿವಮಂತ್ರವನ್ನ ಜಪಿಸುವಂತಹದ್ದು, ಗುರುಲಿಂಗ ಜಂಗಮರನ್ನ ಆರಾಧಿಸುವುದು, ಶಿವಧರ್ಮದ ಅಭ್ಯುದಯಕ್ಕಾಗಿ ದಾನ ಧರ್ಮಗಳನ್ನ ಆಚರಿಸುವುದು, ಗುರುಲಿಂಗ ಜಂಗಮ ಸೇವೆ ಮಾಡುವಂತಹದ್ದು, ಗುರುಲಿಂಗ ಜಂಗಮರನ್ನ ಪ್ರದಕ್ಷಿಣೆ ಮಾಡುವಂತಹದ್ದು, ಸತ್ಕಾರ್ಯಕ್ಕಾಗಿ ಸಂಚಾರ ಮಾಡುವಂತಹದ್ದು, ಲಿಂಗಾರ್ಚನೆಗಾಗಿ ಸ್ಥಿರಾಸನ, ಇವು ಪಾದಗತ ಶೀಲಗಳಾಗಿರುವಂತಹದ್ದು. ನಾವು ಅದನ್ನ ವಿಭಾಗ ಮಾಡ್ತಾರೆ. ಅರವತ್ತ ನಾಲ್ಕು ಶೀಲಗಳನ್ನ ಒಂದೊಂದು ವಿಭಾಗ ಮಾಡ್ತಾರೆ. ಇವನ್ನ ಪಾದಗತ ಶೀಲಗಳು ಅಂತ ಕರಿತೀವಿ ನಾವು. ಮತ್ತೆ ಮುಂದುವರೆದು ಹೇಳ್ತಾರೆ, ಇಷ್ಟಲಿಂಗವನ್ನ ಸದಾಕಾಲ ದೇಹದ ಮೇಲೆ ಧರಿಸುವಂತಹದ್ದು, ಇಷ್ಟಲಿಂಗ ದರ್ಶನದಿಂದ ಪ್ರಸನ್ನತೆಯನ್ನ ಪಡೆಯುವಂತಹದ್ದು, ಸದಾಕಾಲ ಇಷ್ಟಲಿಂಗವನ್ನ ನಿರೀಕ್ಷಣೆ ಮಾಡುವಂತಹದ್ದು, ಮತ್ತೆ ಇಷ್ಟಲಿಂಗವನ್ನ ನಿರೀಕ್ಷಣೆ ಮಾಡಿ ಆನಂದ ಬಾಷ್ಪವನ್ನ ತುಂಬಿಕೊಳ್ಳುವುದು, ಗುರುಲಿಂಗ ಜಂಗಮ ನಿಂದೆಯನ್ನ ಕೇಳದಿರುವುದು, ಸದಾಕಾಲ ಭಸ್ಮಧಾರಣೆ ಮಾಡುವುದು, ಭಕ್ತರಲ್ಲಿ ಮೋಹವನ್ನ ಇಟ್ಟುಕೊಳ್ಳುವಂತಹದ್ದು, ಇಂದ್ರಿಯಗಳ ಬಗೆಗೆ ಮಾತ್ಸರ್ಯವನ್ನ ಹೊಂದುವಂತಹದ್ದು, ವೈರಿಗಳನ್ನ ನಿಂದಿಸದಿರುವುದು. ನೋಡಿ, ಇದು ಗಣಾಚಾರ ಒಂಥರ. ವೈರಿಗಳನ್ನ ನಾವು ಯಾವತ್ತೂ ನಿಂದನೆಯನ್ನ ಮಾಡಬಾರದಂತೆ. ಶಿವತತ್ವ ಚಿಂತನೆಯನ್ನ ಮಾಡುವಂತಹದ್ದು, ಗುರು ಹಿರಿಯರ ಸ್ಮರಣೆಯನ್ನ ಮಾಡುವಂತಹದ್ದು, ಸೇವಾ ಭಾವನೆಯನ್ನ ಇಟ್ಟುಕೊಳ್ಳುವಂತಹದ್ದು, ಶಿವ ಸ್ಮರಣೆಯಲ್ಲಿ ನಿಷ್ಠೆಯನ್ನ ಹೊಂದುವಂತಹದ್ದು, ಮತ್ತೆ ಬ್ರಹ್ಮಚರ್ಯವನ್ನ ಕಾಪಾಡಿಕೊಳ್ಳುವಂತಹದ್ದು. ಇನ್ನೂ ಅನೇಕ, ಈಗ ಕೇವಲ ಮೂವತ್ತು ನಾವು ಶೀಲಗಳನ್ನ ಮಾತ್ರ ನಿಮ್ಗೆ ಹೇಳುವಂಥದ್ದು. ಇನ್ನ ಉಳಿದಂತ ಮೂವತ್ನಾಲ್ಕು ಶೀಲಗಳ ಬಗ್ಗೆ ಸಾಕಷ್ಟು ವಿಚಾರಗಳಿದ್ದಾವೆ. ಸಮಯದ ಅಭಾವದಿಂದ ಎಲ್ಲ ತಿಳಿಸುವುದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವಿಶೇಷವಾಗಿ ಗಣಾಚಾರ ತತ್ವದಲ್ಲಿ ಅಂತರಂಗದ ಸಾಧನೆಯ ಬಗ್ಗೆನೂ ಸಹ ಈ ನಮ್ಮ ಶರಣರು ಪ್ರತಿಪಾದನೆಯನ್ನ ಮಾಡಿರ್ತಕ್ಕಂಥ ನಾವು ಕಾಣಬಹುದು. ಅರವತ್ನಾಲ್ಕು ಶೀಲಗಳಲ್ಲಿ ಶರಣರು ಅಂತರಂಗದಲ್ಲಿ ಅನುಸರಿಸಬೇಕಾದ ಆಚರಣೆಗಳನ್ನ ಬಹಳ ಸಂಕ್ಷಿಪ್ತವಾಗಿ ಮೇಲಿನಲ್ಲಿ ವಿವರಣೆಯನ್ನ ನೀಡಿರ್ತಕ್ಕಂಥದ್ದು ನಾವು ಕಾಣಬಹುದು. ಒಟ್ಟಾರೆಯಾಗಿ ಈ ಅಷ್ಟಾವರಣಗಳ ಮೇಲೆ ಅನ್ಯರಿಂದ ಕುಂದು ನಿಂದನೆಗಳು ಬಂದು ತಟ್ಟಿದಲ್ಲಿ ಗಣ ಸಮೂಹವನ್ನೊಡಗೂಡಿ ಆ ಸ್ಥಳವ ತ್ಯಜಿಸುವುದೇ ಗಣಾಚಾರ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಾವು ತಿಳಿದುಕೊಳ್ಬೇಕಾದಂಥದ್ದು. ಇದೆಲ್ಲ ಒಟ್ಟಾರೆಯಾಗಿ ಗಣಾಚಾರ. ಇನ್ನೂ ಅನೇಕ ವಚನಗಳಲ್ಲಿ ಅನೇಕ ವಚನಕಾರರು ಈ ಗಣಾಚಾರದ ಬಗ್ಗೆ ತನ್ನದೇ ಆಗಿರ್ತಕ್ಕಂಥ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ಇವತ್ತು ವಿಶೇಷವಾಗಿ ಅಜ್ಞಾತ ಶರಣೀಯರು, ಅಜ್ಞಾತ ಶರಣೀಯರು ಅಂತ ನಮ್ಗೆ ಕಣ್ಣು ಮುಂದೆ ಬಂದಾಗ ನಮ್ಗೆ ಮೊದಲು ಬರೋದು ಯಾವುದು ಅಂದ್ರೆ ವಚನ ಸಾಹಿತ್ಯ. ಹನ್ನೆರಡನೇ ಶತಮಾನದಲ್ಲಿ ಒಂದು ಅಮೂಲಾಗ್ರ ಬದಲಾವಣೆ ಆಯಿತು ಅಂದ್ರೆ ಅದು ವಚನ ಸಾಹಿತ್ಯದಿಂದ ಮಾತ್ರ ಸಾಧ್ಯ.
ಕನ್ನಡ ಸಾಹಿತ್ಯ ಸಂಸ್ಕೃತಿಯ ಸಂವರ್ಧನೆಗೆ ಕಾರಣ ಯಾವುದಾದ್ರೂ ಇದ್ರೆ ಅದು ವಚನ ಸಾಹಿತ್ಯದಿಂದ ಮಾತ್ರ ಸಾಧ್ಯ ಆಗಿರುವಂತಹದ್ದು. ಈ ವಚನ ಸಾಹಿತ್ಯಕ್ಕೆ ಒಂದು ಸಾಮುದಾಯಿಕ ಶಕ್ತಿಯನ್ನ ತುಂಬಿದವರು ಯಾರು ಅಂತಂದ್ರೆ ಅದು ನಮ್ಮ ಅಜ್ಞಾತ ಶಿವಶರಣೆಯರು. ಅನೇಕ ಶರಣೆಯರು ಗೊತ್ತಿದ್ದಾರೆ ನಮಗೆ, ಅಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ, ಅಕ್ಕ ಮಹಾದೇವಿ, ಇಂತಹ ಶರಣೆಯರನ್ನು ಹೊರತುಪಡಿಸಿ ಅನೇಕ ಶಿವಶರಣೆಯರು ಸಹ ಒಂದು ಶಕ್ತಿಯನ್ನ, ವಚನ ಸಾಹಿತ್ಯಕ್ಕೆ ಶಕ್ತಿಯನ್ನ ತಂದು ಕೊಟ್ಟಂತವ್ರು. ಈಗಾಗ್ಲೇ ಹೇಳಿದ್ರು ಏನು ಅಂತಂದ್ರೆ, ಈ ಶರಣೆಯರ ಒಂದು ವಿಶೇಷತೆ ಏನು ಅಂತಂದ್ರೆ ಆತ್ಮೋದ್ಧಾರವನ್ನ ಮಾಡಿಕೊಳ್ಳುವುದು ಮತ್ತೆ ಸಮಾಜವನ್ನ ಸುಧಾರಣೆ ಮಾಡಿಕೊಳ್ಳುವುದಂತದ್ದು. ನಮ್ಮಲ್ಲಿ ಏನಿತ್ತು ಅಂದ್ರೆ, ಆ ಹೆಣ್ಣು ಕೇವಲ ಅಬಲೆ, ಆಕೆ ಅಬಲೆ ಮೋಹದ ಜಾಲವನ್ನ ಬೀಸುವಳಂತವಳು ಅಂತ ಒಂದು ಪುರುಷ ಪುರುಷರ ಭಾವ ಭಾವನೆ ಆ ತರ ಇದ್ದಂತದ್ದು. ಹನ್ನೆರಡನೇ ಶತಮಾನದಲ್ಲಿ ಅದನ್ನೆಲ್ಲ ಕಳೆದು ನಾನು ಅಬಲೆ ಅಲ್ಲ ಸಬಲೆ ಅಂತಕ್ಕಂಥದನ್ನ ತೋರಿಸಿಕೊಟ್ಟವರು ನಮ್ಮ ಶಿವಶರಣೆಯರು. ಅನೇಕ ವಚನಗಳನ್ನ ನಾವು ಕಾಣಬಹುದು. ಅದರಲ್ಲಿ ಪ್ರಮುಖವಾಗಿ ಕೇತಲ ದೇವಿ ಅಂತಕ್ಕಂಥ ಇನ್ನೂ ಅನೇಕ ಶಿವಶರಣೆಯರಿದ್ದಾರೆ. ಅವರ ಹೆಸರನ್ನ ಎಲ್ಲವನ್ನೂ ಈ ಕಡಿಮೆ ಸಮಯದಲ್ಲಿ ಉಲ್ಲೇಖ ಮಾಡಕ್ ಸಾಧ್ಯ ಆಗಿಲ್ಲ. ಕದಿರೆಯ ರೇಮ ರೇಮವ್ವೆ ಅಂತಕ್ಕಂಥವ್ರು, ಮೇದಾರ ಸಾತವ್ವೆ ಅಂತಕ್ಕಂಥವ್ರು, ಸರ್ವಶೀಲೆ ಚೆನ್ನಮ್ಮ ಅಂತಕ್ಕಂಥವ್ರು, ಇವ್ರನ್ನ ನಾವು ಸ್ಮರಣೆ ಮಾಡ್ಲೇಬೇಕು. ಇದುವರೆಗೂ ಅರವತ್ನಾಲ್ಕು ಶೀಲಗಳು ಬಗ್ಗೆ ಪರಿಚಯ ಆಯ್ತಲ್ಲ, ಇಷ್ಟೊಂದೆಲ್ಲ ಯಾರು ಪಾಲಿಸ್ತಾರೆ ಅಂತಕ್ಕಂಥದ್ದು ನಮ್ಗೆ ಆ ಪ್ರಶ್ನೆ ಬಂದ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ನಾವು ಆ ಈ ಒಬ್ಬ ಶರಣೆಯನ್ನ ನಾವು ಕಾಣ್ಬೋದು, ಸರ್ವಶೀಲೆ ಚೆನ್ನಮ್ಮ ಅಂತಕ್ಕಂಥವ್ರು. ಅರವತ್ನಾಲ್ಕು ಶೀಲಗಳನ್ನ ಪಾಲನೆ ಮಾಡ್ತಾ ಇದ್ರಂತೆ ಅವರು. ಇದು ವಿಶೇಷತೆ. ಅಷ್ಟು ಕಲ್ಯ, ಸಾಮಾನ್ಯ ಕಲ್ಯ ಅಂತ ಕಲ್ಯದ ಈ ಸರ್ವಶೀಲೆ ಚೆನ್ನಮ್ಮ ಅಂತಕ್ಕಂಥವ್ರು, ಅವರು ಅರವತ್ನಾಲ್ಕು ಶೀಲಗಳನ್ನ ಗಣಾಚಾರವನ್ನ ಪಾಲನೆ ಮಾಡಿದಂಥವ್ರು. ಇಂತಹ ಅನೇಕ ಶಿವಶರಣೆಯರನ್ನ ನಾವು ಕಾಣಬಹುದು. ಅದರಲ್ಲಿ ವಿಶೇಷ ಅಂತಂದ್ರೆ ನಾವು ಮೋಳಿಗೆಯ ಮಹಾದೇವಿಯವರು, ಮೋಳಿಗೆಯ ಮಾರಯ್ಯನವರ ಪತ್ನಿಯಾಗಿರ್ತಕ್ಕಂಥವ್ರು. ಅಂಥವರ ವಿಚಾರಗಳದ್ದು ಅವರು ಮೋಳಿಗೆಯ ಮಾರಯ್ಯನವರಲ್ಲಿ ಇರ್ತಕ್ಕಂಥ ಒಂದು ಅಜ್ಞಾನವನ್ನ ತೊಡೆದು ಹಾಕುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಹೇಗೆ ಅಂದ್ರೆ, ಅವರು ಕಾಶ್ಮೀರದಿಂದ ಕಲ್ಯಾಣಕ್ಕೆ ಬರ್ತಾ ಇರ್ತಾರೆ. ಬಸವಣ್ಣನವರ ವಿಚಾರಧಾರೆಗಳನ್ನ ಈಗಾಗಲೇ ಅಳವಡಿಸ್ಕೊಂಡಿದ್ರು ಅವರು. ಅಳವಡಿಸ್ಕೊಂಡು ಬಸವಣ್ಣನವರ ಬಸವ ದರ್ಶನವನ್ನ ಮಾಡಬೇಕು ಅಂತ ಕಲ್ಯಾಣದಿಂದ ಅವರು ನಡ್ಕೊಂಡು ಪಾದಯಾತ್ರೆ, ಯಾಕಂದ್ರೆ ಆಗಿನ ಕಾಲದಲ್ಲಿ ಆ ಸಾರಿಗೆ ಸಂಪರ್ಕಗಳು ಯಾವುದೂ ಇರಲಿಲ್ಲ, ಕಾಲ್ನಡಿಗೆಯಲ್ಲಿ ಬರ್ತಾ ಇರ್ತಾರೆ. ಬರ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಅವರು ಆ ಮೋಳಿಗೆ ಮಾರಯ್ಯನವರು ಮುಂದೆ ಹೋಗ್ತಾ ಇರ್ತಾರೆ, ಆ ತಾಯಿ ಮಹಾದೇವಿಯವರು ಹಿಂದೆ ಬರ್ತಾ ಇರ್ತಾರೆ. ಈ ಹೆಣ್ಮಕ್ಳಿಗೆ ಒಂದು ಆಸೆ ಇದ್ದೇ ಇರುತ್ತೆ, ಏನು ಅಂದ್ರೆ ಚಿನ್ನ ಕಂಡ್ರೆ ಅವ್ರಿಗೆ ಬಹಳ ಆಸೆ ಅವ್ರಿಗೆ. ಹಾಗಾಗಿ ಆ ಮೋಳಿಗೆ ಮಾರಯ್ಯನವರು ಹೋಗ್ತಾ ಇರ್ಬೇಕಾದ್ರೆ ಆ ಮಣ್ಣಿನಲ್ಲಿ ಯಾವುದೋ ಒಂದು ಹೊಳಿತಾ ಇರ್ತಕ್ಕಂಥ ಒಂದು ವಸ್ತು ಬಿದ್ದಿರುತ್ತೆ. ಎಲ್ಲಿ ನನ್ನ ಪತ್ನಿ ನೋಡಿ ಅದಕ್ಕೆ ಮಾರು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಕಾಲಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಅದು ಮುಚ್ಚಿಬಿಟ್ಟು ಮುಂದಕ್ಕೆ ಹೋಗ್ತಾರಂತೆ. ಹಿಂಬಾಲಿಸ್ಕೊಂಡು ಅವ್ರ ಪ ಅದನ್ನ ಸೂಕ್ಷ್ಮವಾಗಿ ಗಮನಿಸಿರ್ತಾರೆ. ಯಾರು ಅಂತಂದ್ರೆ ನಮ್ಮ ಮೋಳಿಗೆ ಮಹಾದೇವಿಯವರು. ಮುಂದೆ ಸ್ವಲ್ಪ ದಾರಿ ಸವಸ್ದಾದ್ಮೇಲೆ ಕೇಳ್ತಾರಂತೆ, ಅಲ್ಲ ನಾನು ದಾರಿಯಲ್ಲಿ ಹೋಗ್ಬೇಕಾದ್ರೆ ಒಂದು ಹೊಳೆಯುವಂತ ಒಂದು ವಸ್ತು ಇತ್ತು, ಅದು ನನ್ನ ಕಾಲಲ್ಲಿ ಮುಚ್ಚಿದೆ, ನೀನ್ ನೋಡ್ದ ಅಂತ.
ನಾನು ನೋಡಿದೆ, ನನಗೇನು ವಿಶೇಷತೆ ಕಾಣಲಿಲ್ಲ ಅದರಲ್ಲಿ ಅಂತ. ಏನು ವಿಶೇಷತೆ? ಅಲ್ಲ, ನೀವು ಕಲ್ಯಾಣಕ್ಕೆ ಹೋಗ್ತಾ ಇದ್ದೀರಾ, ನೀವು ಬಸವಣ್ಣನವರನ್ನ ದರ್ಶನ ಮಾಡ್ತಿದ್ದೀರಾ, ನಿಮ್ಮ ಆತ್ಮ ಕಲ್ಯಾಣವೇ ಆಗಿಲ್ವಲ್ಲ ನಿಮ್ಗೆ. ನೋಡಿ, ಮಣ್ಣಿಗೂ ಒನ್ನಿಗೂ ಇನ್ನೂ ವ್ಯತ್ಯಾಸ ಗೊತ್ತಿದೆಯಲ್ಲ ನಿಮ್ಗೆ. ನನ್ನ ಪಾಲಿಗೆ ಮಣ್ಣು ಒಂದು ಎರಡು ಒಂದೇ, ಅಂದ್ರೆ ಮಣ್ಣುನು ಒಂದೇ ಚಿನ್ನನೂ ಒಂದೇ, ಎರಡಕ್ಕೂ ಭೇದ ಇಲ್ಲ ನನ್ನ ದೃಷ್ಟಿಯಲ್ಲಿ. ನೀವಿನ್ನೂ ಭೇದ ಇಟ್ಕೊಂಡು ಬಸವಣ್ಣನವ್ರನ್ನ ಕಾಣಕ್ ಹೋಗ್ತಾ ಇದ್ದೀರಲ್ಲ, ಇದು ಸರಿನಾ ಅಂತಕ್ಕಂಥ ಮಾತನ್ನ ಮಾಡಿ ಮೋಳಿಗೆಯ ಮಾರಯ್ಯನವರ ಆತ್ಮವನ್ನ, ಆತ್ಮ ದರ್ಶನವನ್ನ ಮಾಡಿಸುವಂತ ಕೆಲಸವನ್ನ ನಮ್ಮ ಅಜ್ಞಾತ ಶರಣೆಯರು ಮಾಡಿರ್ತಕ್ಕಂಥವ್ರು. ಇನ್ನೂ ಅನೇಕ ಶರಣೆ ಶಿವಶರಣೆಯರ ದೃಷ್ಟಾಂತಗಳನ್ನು ನಾವು ಕಾಣ್ಬೋದು. ಅಂತಹ ಅಜ್ಞಾತ ಶರಣೆಯರ ಅವರ ಜೀವನದ ದರ್ಶನವನ್ನ ತಾಯಿ ಈಗಾಗಲೇ ನಮ್ಗೆಲ್ಲ ಮಾಡಿಸ್ಕೊಟ್ಟಿದ್ದಾರೆ. ನಿಜಕ್ಕೂ ಅದು ನಾವು ಅದನ್ನ ಆ ಮಹಾತ್ಮರಂ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅವರ ವಿಚಾರಧಾರೆಗಳನ್ನ ಒಂದಷ್ಟು ಹೊತ್ತು ಇಲ್ಲಿ ಕೂತ್ಕೊಂಡು ನಾವು ಅದನ್ನು ಕೇಳುವಂತಹ ಭಾಗ್ಯ ನಮ್ದಾಗಿರ್ತಕ್ಕಂಥದ್ದು ನಾವೆಲ್ಲ ನಿಜಕ್ಕೂ ಧನ್ಯ ಅಂತಕ್ಕಂಥ ಮಾತನ್ನ ಭಾವಿಸ್ತಾ ಇದ್ದೀವಿ. ಇದೆಲ್ಲ ಇಂತಹ ಮಹದಾಶಯಕ್ಕೆ ಕಾರಣಭೂತರಾಗಿರ್ತಕ್ಕಂಥವ್ರು ನಮ್ಮ ಪರಮ ಪೂಜ್ಯರು. ನಮಗಿದೊಂದು ದೊಡ್ಡದಾಗಿರ್ತಕ್ಕಂಥ ಒಂದು ಆ, ಒಂದು ವ್ಯವಸ್ಥೆಯನ್ನೇ ಮಾಡಿಕೊಟ್ಟಿದ್ದಾರೆ. ಪ್ರತಿ ತಿಂಗಳು ನಾವು ಎಲ್ಲೇ ಹೋದ್ರು ನಮ್ಮ ಆ, ನಮ್ಮ ಪೂಜ್ಯರುಗಳು ಅವರವ್ರ ಮಠದಲ್ಲಿ ಎಲ್ಲೇ ಇದ್ರು ಇವತ್ತಿನ ದಿವಸದಲ್ಲಿ ಏನ್ ಮಾಡ್ತಾರೆ, ಅವರು ಸಕ್ರಿಯರಾಗಿ ಇಲ್ಲಿ ಭಾಗವಹಿಸುವಂತಹದ್ದು. ನಿಜಕ್ಕೂ ಯಾಕಂದ್ರೆ ಆ, ಶ್ರವಣ ಸಂಸ್ಕಾರ ಆಗಬೇಕಾಗಿರುವಂತಹದ್ದು ಇವತ್ತಿನ ವಿಚಾರದಲ್ಲಿ ಆಚಾರ ವಿಚಾರ ಎರಡೂ ಅವಶ್ಯಕವಾಗಿ ಬೇಕಾಗಿರುವಂತಹದ್ದು. ಅಂತಹ ಒಂದು ಆ, ಕೆಲಸವನ್ನ, ಅಂತ ಒಂದು ವ್ಯವಸ್ಥೆಯನ್ನ ನಮಗೋಸ್ಕರ ನಮ್ಮ ಪರಮ ಪೂಜ್ಯರು ಈ ನಮಗೆಲ್ಲ ಈ ಸಂದರ್ಭವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ಪೂಜ್ಯರ ಪಾದಗಳಿಗೆ ಮತ್ತೊಮ್ಮೆ ನಾನು ಸಾಷ್ಟಾಂಗ ಪ್ರಣಾಮಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅದ್ರ ಜೊತೆ ಜೊತೆಗೆ ಇವತ್ತು ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರು ಪ್ರತಿ ತಿಂಗಳು ಅವರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಹೊಸದಾಗಿ ನಮ್ಮ ಶ್ರೀಮಠದ ಸದ್ಭಕ್ತರು ಎಲ್ಲ ಭಾಗವಹಿಸಿದ್ದಾರೆ. ಪ್ರತಿನಿತ್ಯ ಹುಣ್ಣಿಮೆ ಕಾರ್ಯಕ್ರಮದಲ್ಲೂ ಸಹ ಪ್ರತಿ ಹುಣ್ಣಿಮೆ ಕಾರ್ಯಕ್ರಮದಲ್ಲೂ ನಮ್ಮ ಮಠದ ಸದ್ಭಕ್ತರು ಸಹ ಇಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ವಿಶೇಷವಾಗಿ ವಿದ್ಯಾರ್ಥಿಗಳು ನೀವೆಲ್ಲ, ನೀವು ಈ ಆಚಾರ ವಿಚಾರಗಳನ್ನ ಗ್ರಹಿಸಿದಾಗ ಸಮಾಜದಲ್ಲಿ ಒಂದು ದೊಡ್ಡ ಬದಲಾವಣೆ ಅಂತ ನಾವಂತೂ ನಿರೀಕ್ಷೆ ಮಾಡಬಹುದಾಗಿರುವಂತಹದ್ದು. ಹಾಗಾಗಿ ಆಚಾರಗಳಿಗೆ ಅತ್ಯಂತ ಹೆಚ್ಚು ಮಹತ್ವವನ್ನ ಕೊಟ್ಟಂತ ಧರ್ಮ ಅದು ಶರಣ ಧರ್ಮ. ಅವುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದಾಗ ಮಾತ್ರ ಇಂಥ ಚಿನ್ ಶಿವತತ್ವ ಚಿಂತನಾಗೋಷ್ಠಿಗಳು ಸಾರ್ಥಕ ಆಗುತ್ತೆ ಅಂತಕ್ಕಂಥ ನನ್ನ ಎರಡು ಮಾತುಗಳನ್ನ ಪರಮ ಪೂಜ್ಯರ ಪಾದಗಳಿಗೆ ಸಮರ್ಪಿಸಿ ಆ, ಎರಡು ಮಾತುಗಳಿಗೆ ವಿದಾಯವನ್ನ ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.